ನಮಸ್ಕಾರ. Vartha Bharati ಪತ್ರಿಕೆಯು ಇಪ್ಪತ್ತೆರಡು ವರ್ಷಗಳು ಮುಗಿಸಿ ಇಪ್ಪತ್ತ್ಮೂರನೇ ವರ್ಷಕ್ಕೆ ಕಾಲಿಡ್ತಾ ಇದೆ. ಅದೇ ಈಗ ಹಿಂದೆ ಏನಪ್ಪ ಅಂದ್ರೆ ಸತ್ಯದ ನ್ಯಾಯದ ಪರವಾಗಿ ಏನು ಪತ್ರಿಕೆಯನ್ನು ವರದಿ ಮಾಡ್ಕೊತ ಬಂದದ, ಹಾಗೆ ಮುಂದುವರಿಲಿ ಅಂತ ನಾವೆಲ್ಲ ಅದಕ್ಕೆ ಶುಭ ಕೋರ್ತೀವಿ. ಮುಖ್ಯವಾಗಿ ಪತ್ರಿಕೆ ಅಂದ್ರೆ ಹೇಗಿರಬೇಕಪ್ಪ ಅಂತಂದ್ರೆ ಜನರ ಪರವಾಗಿ, ಬಡವರ ಪರವಾಗಿ, ಒಂದು ಏನೋ ಒಂದು ಅನ್ಯಾಯ ಆಗಿನವ್ರ ಪರವಾಗಿ ನಿಂತು ಅವ್ರಿಗೆ ನ್ಯಾಯ ಒದಗಿಸ್ಕೊಡುವಂಥ ಪತ್ರಿಕೆ ಇವತ್ತಿನ ಸಮಾಜದಲ್ಲಿ ಬೇಕು. ಅಂಥ ಪತ್ರಿಕೆ ಅಂಥವ್ರ ಕೆಲಸ ಏನಪ್ಪ ಅಂತಂದ್ರೆ ನಮ್ಮ Vartha Bharati ಪತ್ರಿಕೆ ಮಾಡಿಕೊಡ್ತದೆ ನಮಗೆ ಅನ್ನಿಸ್ತದ. ಯಾಕಂತಂದ್ರೆ ಇವತ್ತಿನ ಪತ್ರಿಕೆಗಳು ಎಲ್ಲ ನ್ಯಾಯದ ಪರವಾಗಿ ಯಾರೂ ಇದು ಮಾಡ್ತಾಯಿಲ್ಲ. ಅವ್ರವ್ರ ಸ್ವಂತ ಇದಕ್ಕಾಗಿ ಏನೇನೋ ಒಂದು ಬರೆದು ಏನೇನೋ ಮಾಡಿ ಅವ್ರವರು ಸ್ವಂತ ದುಡ್ಡು ಮಾಡ್ಕೊಂಬೋದು ಅಂಥದ್ದು ಮಾಡ್ತಾಯಿದ್ದಾರೆ. ಆದರೂ ಕೂಡ ಜನರು ಬಡವರ ಪರವಾಗಿ, ಯಾರೋ ಒಂದು ಶೋಷಣೆ ಒಳಗಾಗಿರುವವ್ರ ಪರವಾಗಿ, ನಿರ್ಗತಿಕರ ಪರವಾಗಿ ಅತ್ಯಂತ ನಿಷ್ಪಕ್ಷವಾದ ವರದಿ ಏನಪ್ಪ ಅಂತಂದರೆ Vartha Bharati ಪತ್ರಿಕೆ ಮಾಡ್ತಾಯಿದೆ. ಹಾಗಾಗಿ ನಮ್ಗೆ ಏನಪ್ಪ ಅಂತಂದರೆ Vartha Bharati ಪತ್ರಿಕೆ ಮೇಲೆ ಏನಪ್ಪ ಅಂತಂದ್ರೆ ನಮಗೆ ಭಾಳಷ್ಟು ನಂಬಿಕೆ ಇದೆ. ಇದೇ ರೀತಿ ಮುಂದುವರೆದು ಇವರು ನ್ಯಾಯದ ಪರ, ಬಡವರ ಪರವಾಗಿ ಪತ್ರಿಕೆಯನ್ನು ಮುಂದುವರಿಬೇಕು. ಏನೋ ಇವತ್ತಿನ ಯುವಕರು ಪತ್ರಿಕೆಗಳು ಓದೋದು ಬಿಟ್ಟಿದ್ದಾರೆ. ಇಂಥ ನ್ಯಾಯವಾಗಿ ನಿಷ್ಪಕ್ಷಪಾತ ವರದಿಯನ್ನು ಮಾಡ್ತಾ ಇದ್ದಾರೆ. ಇಂಥ ಪತ್ರಿಕೆಗಳನ್ನು ಹೆಚ್ಚಿಗೆ ಎಲ್ಲ ಓದಬೇಕು, ಸಮ ಸಮಾಜವಾಗಿ ನಿರ್ಮಾಣ ಮಾಡಬೇಕು, ಏನದ ತಿಳ್ಕೊಬೇಕು ಅಂತ ನಾನು ಎರಡು ಮಾತು ಹೇಳ್ತೀನಿ. ಅದಕ್ಕೆ ನಮಸ್ಕಾರ.
ನಾನು ಲೋಕೇಶ್ ಕಾಂಬ್ಳೆ. ಈ Vartha Bharati ಪತ್ರಿಕೆಯ ಇಪ್ಪತ್ತೆರಡು ವರ್ಷವನ್ನು ಮುಗಿಸಿ ಇಪ್ಪತ್ತ್ಮೂರನೇ ವರ್ಷಕ್ಕೆ ಕಾಲಿಟ್ಟ Vartha Bharati ಇಲಾಖೆಗೆ ಅಭಿನಂದನೆಗಳನ್ನು ತಿಳಿಸುತ್ತೇನೆ. ಮೊಟ್ಟ ಮೊದಲನೇದಾಗಿ Vartha Bharati ಪತ್ರಿಕೆ ಒಂದು ಒಳ್ಳೆಯ ರೀತಿಯ ಮಾರ್ಗದಲ್ಲಿ ಸಾಗುತ್ತಿದೆ. ಒಳ್ಳೆ ಒಳ್ಳೆ ಸುದ್ದಿಗಳನ್ನು ಬರುತ್ತಿವೆ. ಕರ್ನಾಟಕದಲ್ಲಿ ಅತಿ ಹೆಚ್ಚು ಸುದ್ದಿಗಳನ್ನು ನೋಡ್ತಾ ಇದ್ದೀವಿ. ಅದೇ ರೀತಿ ನಮ್ಮ ಬೀದರ್ ಜಿಲ್ಲೆಯಲ್ಲಿ ಇತ್ತೀಚೆಗೆ ಭಾಳಷ್ಟು ಸುದ್ದಿಗಳನ್ನು ಬರುತ್ತಿವೆ. ಒಂದು ಒಳ್ಳೆ ರೀತಿ ಯಾವ ರೀತಿ ಅಂತಂದರೆ, ಮೊನ್ನೆ ನಮ್ಮ ಭಾಲ್ಕಿ ತಾಲೂಕಿನ ರಾಚಪ್ಪ ಗೌಡ ಗ್ರಾಮದಲ್ಲಿ ಒಂದು ಶಾಲೆಯ ಸುದ್ದಿ ನಾನೇ ಖುದ್ದಾಗಿ Vartha Bharati ಲ ಪತ್ರಿಕೆಗೆ ಮಾಹಿತಿಯನ್ನು ಕೊಟ್ಟಿದ್ದೆ. ಆ ಮಾಹಿತಿಯನ್ನು ತಕ್ಷಣವನ್ನು ತಕ್ಷಣವನ್ನು ಜಿಲ್ಲಾಧಿಕಾರಿಗಳಿಗೆ ಹಾಗೂ ಬಿ ಅವರಿಗೆ ಎಲ್ಲರಿಗೆ ಒಂದು ನ್ಯೂಸ್ ಮಾಡಿ ನ್ಯೂಸ್ ಮುಖಾಂತರ ಏನು ಅಂತಂದ್ರೆ ವರದಿ ಸಲ್ಲಿಸಿರ್ತಾರೆ ವರದಿಗಾರರು ಜಿಲ್ಲಾದು. ಅದು ವರದಿ ಆದ ಎರಡು ದಿನಕ್ಕೆ ತಕ್ಷಣ ರೂಮ್ಗಳೆಲ್ಲ ಡೆಮೊಲಿಸ್ಟ್ ಮಾಡಿ ಹೊಸ ರೂಮ್ಗಳನ್ನು ನಿರ್ಮಾಣ ಮಾಡೋಕ್ಕೆ ಅಧಿಕಾರಿಗಳನ್ನು ಬಂದು ಭೇಟಿ ನೀಡಿ ಎಲ್ಲ ಕೆಲಸ ಜಾರಿಯಲ್ಲಿದೆ. ಇನ್ನು ಮುಂದೆಯಲ್ಲಿ ಮುಂದೆ ಕೂಡ ಅದು ಬರುತ್ತೆ. ಅದೇ ರೀತಿ ನಮ್ಮ ಬೀದರ್ ಜಿಲ್ಲೆಯಲ್ಲಿ ಕೂಡ ಒಳ್ಳೆ ರೀತಿ ಬಡವರ ಪರವಾಗಿ, ಶಿಕ್ಷಣದ ಪರವಾಗಿ ಹಾಗೂ ಅನ್ಯಾಯ ಅತ್ಯಾಚಾರ ವಿರುದ್ಧ ಏನೇ ಇರಲಿ ಒಂದು ಸತ್ಯಾಂಶವನ್ನು ಹೊರ ಹಾಕುವಂಥ ಕೆಲಸ ಇದು ನಮ್ಮದು ವಾರ್ತಿ Vartha Bharati ಪತ್ರಿಕೆಯನ್ನು ಮಾಡುತ್ತಿದೆ. ಇದೇ ರೀತಿ ಮುಂದಿನ ದಿನಗಳಲ್ಲೂ ಕೂಡ ಒಂದು ಹೆಚ್ಚಿನ ಆದ್ಯತೆಯಲ್ಲಿ ಬೆಳೀಲಿ. ಎಲ್ಲ ಪತ್ರಿಕೆಗೆ ಇವತ್ತಿನ ದಿವಸ ನೋಡ್ತಾ ಇದ್ದೀವಿ, ಎಲ್ಲ ಪತ್ರಿಕೆಯನ್ನು ನೋಡ್ತಾ ಇದ್ದೀವಿ. ಆದರೆ ನನಗನ್ಸಿದ್ದು ಹೆಚ್ಚಿನ ಒಂದು ಒಳ್ಳೆ ರೀತಿ ನ್ಯೂಸ್ ಬರ್ತಿರುವುದು ಹಾಗೂ ಹಾಕಿದ ತಕ್ಷಣವೇ ನ್ಯೂಸ್ ಬರುವುದು ಒಳ್ಳೆ ರೀತಿ ಒಂದು ಪತ್ ಪ್ರತಿಕ್ರಿಯೆ ನೀಡುತ್ತಿದ್ದರೆ Vartha Bharati ಪತ್ರಿಕೆಯವರು. ಇದೇ ರೀತಿ ನಮ್ಮ ದೇಶದಲ್ಲಿ ಹಾಗೂ ರಾಜ್ಯದಲ್ಲಿ ಯಾವುದೇ ಒಂದು ಘಟನೆ ನಡೆದಾಗ ಯಾವುದೇ ಒಂದು ಪತ್ರಿಕೆ ಮಾಡದಂಥ ನ್ಯೂಸು ನಮ್ಮ Vartha Bharati ಪತ್ರಿಕೆ ಮಾಡ್ತಾ ಇದೆ. ಅಂದರೆ ಯಾವುದೋ ಒಂದು ಒಳ್ಳೆತನ ಈ ಪತ್ರಿಕೆ ನಮ್ಗೆ ಕಾಣ್ತಾ ಇದೆ. ಮುಂದಿನ ದಿನಗಳಲ್ಲಿ ನಮಗೆ ಅನ್ಯಾಯದ ವಿರುದ್ಧ ಒಂದು ಒಳ್ಳೆ ರೀತಿ ಪ ಪ್ರತಿಕ್ರಿಯೆ ಸಿಗ್ತಾ ಇದೆ. ಇದೇ ರೀತಿ ಮುಂದುವರಿಯಲಿ, ಕರ್ನಾಟಕದಲ್ಲಿ ನಮ್ಮವರನ್ನು ಸ್ಥಾನ ಪಡೆಯಲಿ ಅಂತ ಒಂದು ಶುಭ ಹಾರೈಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ನಾನು ಮೊಹಮ್ಮದ್ ನಿಜಾಮುದ್ದೀನ್, ನಿವೃತ್ತ ಪ್ರಾಂಶುಪಾಲ ಹಾಗೂ ಬೀದರ್ ಜಿಲ್ಲೆಯ ಸದ್ಭಾವನಾ ಮಂಚಿನ ಸಹ ಸಂಚಾಲಕ ಹಾಗೂ ಜಮಾತೆ ಇಸ್ಲಾಮಿ ಹಿಂದ್ ಬೀದರ್ನ ಹೊಣೆಗಾರರಲ್ಲಿ ಒಬ್ಬರು. ನಾನು ವಾರ್ತಾ ಭಾರತಿಯನ್ನು ಸುಮಾರು ವರ್ಷಗಳಿಂದ ನಾನು ಓದ್ತಾ ಇದ್ದೇನೆ. ಈಗ Vartha Bharati ಇಪ್ಪತ್ತೆರಡು ವರ್ಷಗಳನ್ನು ಪೂರ್ತಿಗೊಳಿಸಿ ಇಪ್ಪತ್ತ್ಮೂರನೇ ವರ್ಷಕ್ಕೆ ಕಾಲಿಡ್ತಾ ಇದೆ. ಇದು ನಮ್ಮೆಲ್ಲರಿಗೆ ಸಂತೋಷದ ಒಂದು ಸುದ್ದಿ. ನಾನು Vartha Bharati ನಮ್ಮ ಇಲ್ಲಿ ಹೈದರಾಬಾದ್ ಕರ್ನಾಟಕಕ್ಕೆ ಅಥವಾ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಸಿಗ್ತಾ ಇರಲಿಲ್ಲ. ನಾನು ಒಂದು ಸಲ ಬೆಂಗಳೂರಿಗೆ ಹೋದಾಗ ಜಮಾತೆ ಇಸ್ಲಾಮಿ ಹಿಂದ್ ಆಫೀಸ್ನಲ್ಲಿ ವಾರ್ತಾ ಭಾರತಿಯನ್ನು ನಾನು ನೋಡಿದೆ. ನೋಡಿ ಅದರಲ್ಲಿಯ ಒಂದು ಆ ಸುದ್ದಿಯನ್ನು ಮತ್ತು ವಿಶ್ಲೇಷಣೆಯನ್ನು ನಾನು ನೋಡಿ ಬಹಳ ಮೆಚ್ಚಿದೆ. ಇದರ ಮುಖಪುಟವನ್ನು ಸ್ವಲ್ಪ ಅಬ್ಸರ್ವ್ ಮಾಡಿದಾಗ ಗೊತ್ತಾಗ್ತಕ್ಕಂಥ ವಿಷಯಗಳು ಏನು ಅಂತಂದರೆ, ನಮ್ಮ ರಾಷ್ಟ್ರದಲ್ಲಿ ಸಮಸ್ಯೆ ಏನು, ಜ್ವಲಂತ ಸಮಸ್ಯೆಗಳ ಬಗ್ಗೆ ಮತ್ತು ಜನರಿಗೆ ಉಪಯೋಗ ಆಗತಕ್ಕಂಥ ಮಾಹಿತಿಯನ್ನು ಅವರು ಹೈಲೈಟ್ ಮಾಡ್ತಾ ಇದ್ದಾರೆ, ಅದಕ್ಕೇನಂತಂದರೆ ಮಹತ್ವವನ್ನು ಕೊಡ್ತಾ ಇದ್ದಾರೆ ಅನ್ನುವಂಥದ್ದು ಒಂದನೇದಾಗಿ ನನಗೆ ಗೊತ್ತಾಗ್ತಾಯಿದೆ. ಹೀಗಾಗಿ ನಾನು ಆ ಫ್ರಂಟ್ ಪೇಜನ್ನು ನಾನು ಏನಂತಂದರೆ ಭಾಳ ಲೈಕ್ ಮಾಡ್ತಾ ಇದ್ದೇನೆ, ಅದನ್ನು ನಾನು ಓದ್ತಾ ಇದ್ದೇನೆ. ಎರಡನೇದಾಗಿ ಸಂಪಾದಕೀಯವು ಕೂಡ ಏನಂತಂದರೆ ಭಾಳ ಪ್ರಸ್ತುತವಾಗಿರ್ತದೆ, ಅದು ಏನಂತಂದ್ರೆ ಭಾಳ ಫಿಟ್ ಆಗಿರ್ತದೆ ಆ ಸಿಚುವೇಶನ್ಗೆ. ಅದಕ್ಕೆ ಪ್ರತಿಯೊಂದು ನಾನು ಈ ಒಂದು ಸಂಪಾದಕೀಯನ್ನು ಕೂಡ ಓದ್ತಾ ಇದ್ದೇನೆ. ಅದರ ಜೊತೆಯಲ್ಲಿ ಬರ್ತಕ್ಕಂಥ ಕೆಲವು ಆರ್ಟಿಕಲ್ಸ್ಗಳು, ಅಂಕಣಗಳು, ಅದನ್ನು ಕೂಡ ಏನಂತ ನಾನು ಚಾಚು ತಪ್ಪದೆಯನ್ನು ಅದನ್ನು ಓದ್ತಾ ಇದ್ದೇನೆ. ಈ ಒಂದು Vartha Bharati ಹಿಂದುಳಿದವರ ಹಾಗೂ ಏನಂತಂದ್ರೆ ತುಳಿತಕ್ಕೆ ಒಳಗಾದಂಥವರ ಒಂದು ಧ್ವನಿಯಾಗಿ ಇವತ್ತು ಏನಂತಂದ್ರೆ ಹೊರಹೊಮ್ತಾ ಇದೆ. ಇದು ಭಾಳ ಸಂತೋಷದ ವಿಷಯ. ಯಾಕಂತಂದರೆ ಬಹಳಷ್ಟು ಪತ್ರಿಕೆಗಳು ಇವತ್ತು ಬಂಡವಾಳಶಾಹಿಗಳ ಕೈಯಲ್ಲಿ ಇರುವುದರಿಂದ ಅವರ ಹಿತಾಸಕ್ತಿಗೆ ಅನುಗುಣವಾಗಿ ಏನಂತಂದ್ರೆ ಅಲ್ಲಿ ಸುದ್ದಿಗಳು ಬರ್ತಾ ಇದ್ದು, ಈ ಹಿಂದುಳಿದಂಥ ಒಂದು ಏನಂತಂದ್ರೆ ಶೋಷಿತಕ್ಕೆ ಒಳಗಾದಂತಹ ಸಮುದಾಯ ಅಥವಾ ಮಹಿಳೆಯರ ಒಂದು ಶೋಷಿತಕ್ಕೆ ಶೋಷಿತಕ್ಕೆ ಒಳಗಾದಂಥ ಮಹಿಳೆಯರ ಕುರಿತು ಸುದ್ದಿಗಳು ಬಹಳ ಕಡಿಮೆ ಇದ್ದು, ಇದನ್ನು ನಾನು ವಾರ್ತಾ ಭಾರತಿಯಲ್ಲಿ ನಾನು ಕಂಡು ಭಾಳ ಸಂತೋಷ ಆಗ್ತಾ ಇದೆ. ಹೀಗಾಗಿ ಇವತ್ತು ಏನಂತಂದ್ರೆ ಈ ಹೈದರಾಬಾದ್ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಈ ಒಂದು ಪತ್ರಿಕೆ ಪ್ರಾರಂಭ ಮಾಡಿದರೆ ಬಹಳ ಸಂತೋಷ. ಇದು ಇನ್ನು ಮುಂದೆ ಏನಂತಂದರೆ ಪ್ರಗತಿ ಸಾಧಿಸಲಿ, ಒಳ್ಳೆಯ ಸುದ್ದಿಯನ್ನು ನಮಗೆ ನೀಡಲಿ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಅನಿರುದ್ಧ್ ಅಂತ. ಬೀದರ್ ಜಿಲ್ಲೆ, ನಮ್ಮ ತಾಲೂಕೂ ಬೀದರು, ನಮ್ಮ ಊರಲ್ಲಿ ಸಿರ್ಸಿ ಔರಾದ ಎಸ್ ಅಂತ. ಸೊ VarthaBharati ಪತ್ರಿಕೆ ಇಪ್ಪತ್ತೆರಡು ಮೂರು ವರ್ಷ ಮುಗಿಸಿ ಇಪ್ಪತ್ತ್ಮೂರು ವರ್ಷಕ್ಕೆ ಕಾಲಿಡ್ತದೆ ಅಂತ ಗೊತ್ತಾಗಿದೆ. ಸೊ ಅದಕ್ಕೆ ಅಭಿನಂದನೆಗಳು ಹೇಳ್ತೇನೆ. ಸೊ VarthaBharati ಪತ್ರಿಕೆ ಬಗ್ಗೆ ಹೇಳಬೇಕಂದ್ರೆ, ಸೊ ಇತ್ತೀಚಿನ ದಿನದಾಗ ನಾವು ಯಾವುದೇ ನ್ಯೂಸ್ ನೋಡ್ತಾ ಇದ್ರೂ ಕೂಡ ನಾವು VarthaBharati ನೋಡ್ತಾ ಇದ್ದೇವೆ. ನಮ್ಮ ಮನೆ ಬಿದ್ದು ಏನಿಲ್ಲ ಅಂದರೂ ಒಂದು ವರ್ಷ ಆಯಿತು ಸರ್. ಒಂದು ವರ್ಷ ಆಯಿತು. ಯಾವುದೇ ಪಿ ಡಿ ಒನೂ ಅದಕ್ಕೆ ಪಿ ಡಿ ಒ ಮತ್ತು ನಮ್ಮೂರು ತಲಾಟಿ ಅವ್ರು ಬಂದು ಫೋಟೋ ಹೊಡ್ಕೊಂಡು ಹೋಗಿದ್ದರು. ನಾವು ಇವತ್ತು ನಾಳೆ ಪರಿಹಾರ ಸಿಗ್ತದಂತ ಹಾಗೆ ಕುಂತಿದ್ವಿ. ಸೊ ನಾನೇನು ಮಾಡಿದೆ ಅಂದರೆ, VarthaBharati ಅವರಿಗೆ ಸರ್ಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ಅವರು ಇಮಿಡಿಯೇಟ್ಲಿ ನಮ್ಮ ಊರಿಗೆ ಬಂದರು. ನಮ್ಮ ಊರಿಗೆ ಬಂದು ನಮ್ಮ ಮನೆಗೆ ಬಂದು ಅದು ಮನೆ ಬಿದ್ದಿದ್ದೆಲ್ಲ ಸ್ಟೋರಿ ಏನು ಮಾಡಿದ್ರು ಅಂದ್ರೆ VarthaBharati ಪತ್ರಿಕೆಯಲ್ಲಿ ಹಾಕಿದ್ರು. ಹಾಕಿದ ತಕ್ಷಣವೇ ನಮಗೆ ಪಿ ಡಿ ಅವರು ಕಾಲ್ ಮಾಡ್ತಾರೆ, ಮತ್ತು ತಲಾಟಿ ಅವರು ಕಾಲ್ ಮಾಡ್ತಾರೆ, ಎಲ್ಲರೂ ಕಾಲ್ ಮಾಡಿ ನಿಮಗೆ ಮನೆ ನಾವು ಮಾಡಿಸ್ತೀವಿ ಅಂತ ನಮ್ಮ ತಕ್ಷಣವೇ ನಮಗೆ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಸೊ ಇದರಿಂದ ಈ ವಾರ್ತಾಪತ್ರಿಕೆ ಪತ್ರಿಕೆಯಿಂದ ನಮಗೆ ಮನೆ ಆಗ್ತದಂತ ಒಂದು ಭರವಸೆ ಭರವಸೆ ಆಗಿದೆ. ಸೊ ಇದು ಬಡವರ ಪರವಾಗಿ ಕೆಲಸ ಮಾಡ್ತಾಯಿದೆ. ನಿಜವಾಗಿ ಹೇಳಬೇಕಂದ್ರೆ ಯಾವ ಭಾಳಷ್ಟು ಮೀಡಿಯಾಗಳಿದ್ದಾವೆ, ಆದರೆ ಇದು ಇಷ್ಟು ನಮಗೆ ಕೇರ್ ಮಾಡೋಂಥ ಪತ್ರಿಕೆ ನಾನು ಫಸ್ಟ್ ಟೈಮ್ ಬೀದರಲ್ಲಿ ನೋಡ್ತಾ ಇದ್ದೇನೆ. ಸೊ ಈ VarthaBharati ಪತ್ರಿಕೆ ಬಗ್ಗೆ ಹೇಳಬೇಕಂದ್ರೆ ನಮ್ಗೆ ಭಾಳಷ್ಟು ಹೆಮ್ಮೆ ಇದೆ. ಇದು ಹೀಗೆ ಮಾಡಬೇಕು ಅಂತ ನಾ ಇದ್ರ ಬಗ್ಗೆ ಹೇಳ್ತೇನೆ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಮುಖೇಶ್ ಪಾಂಡೆ, ಬಸವ ಕಲ್ಯಾಣ ತಾಲೂಕು ಸದ್ಲಾಪುರ ಗ್ರಾಮ. VarthaBharati ಪತ್ರಿಕೆ ಇಪ್ಪತ್ತೆರಡು ವರ್ಷ ಮುಗಿಸಿ ಇಪ್ಪತ್ತ್ಮೂರನೇ ವರ್ಷಕ್ಕೆ ಕಾಲಿಡ್ತಾ ಇದೆ. ಅದಕ್ಕೆ ಅಭಿನಂದನೆ ಸಲ್ಲಿಸುತ್ತಾ Vartha ಭಾರತೀಯ ಪತ್ರಿಕೆ ಬಗ್ಗೆ ಹೇಳಬೇಕೇನೆಂದರೆ, ನಾವು ಸುಮಾರು ಒಂದು ಸ್ವಲ್ಪ ದಿವಸ ಕೆಳಗೆ ಹುಮ್ನಾಬಾದ್ ತಾಲೂಕಿನಲ್ಲಿ ಒಂದು ಎಫ್ ಐ ಆರ್ ಮಾಡಿಸ್ತೀವಿ. ಏನಪ್ಪ ಅಂತಂದ್ರೆ, ಬಾಬಾ ಸಾಹೇಬರಿಗೆ ಅವಾಚ್ಯ ಶಬ್ದಗಳಲ್ಲಿ ಒಬ್ಬ ವ್ಯಕ್ತಿ ಬೈದಿರ್ತಾನೆ. ಆ ಬೈದಿರುವಾಗ ನಾವು ವಾರ್ತಾ ಭಾರತೀಯ ಪತ್ರಿಕೆಯವರಿಗೆ ಸೂಚನೆ ಕೊಡ್ತೀವಿ. ಅವರು ತಕ್ಷಣವೇ ಅದನ್ನು ನ್ಯೂಸ್ ಮಾಡ್ತಾಯಿದ್ದಾರೆ. ಅದೇ ರೀತಿ ಹೇಳಬೇಕೇನಂತಂದರೆ, ಇತ್ತೀಚೆಗೆ ನಮ್ಮ ಕಡೆಗೆ ಪತ್ರಿಕೆ ಇಲ್ಲ ವಾರ್ತಾ ಭಾರತೀಯ. ಅವು ಕೂಡ ಸ್ವಲ್ಪ ಬಂದರೆ ನಮಗೆ ಅನುಕೂಲವಾಗುತ್ತೆ. ಮತ್ತು ನಾವು ಎಲ್ಲ ಏನಂತಂದ್ರೆ ನಾವು ಮೊಬೈಲ್ಗಳಲ್ಲೇ ಓದಬೇಕಾಗ್ತಾ ಇದೆ. ಅದಕ್ಕೆ ಅವು ಪತ್ರಿಕೆ ಬಂದರೆ ಭಾಳಷ್ಟು ಸ್ವಲ್ಪ ಅನುಕೂಲ ಆಗುತ್ತೆ ಅಂತ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಇದು ವಾರ್ತಾ ಭಾರತೀಯ ಪತ್ರಿಕೆ ಬಗ್ಗೆ ಇನ್ನೊಂದು ಹೇಳ್ಬೇಕೇನಂತಂದರೆ, ಇದು ದೀನ ದಲಿತರ ಪರವಾಗಿ ಮತ್ತು ಬಡವರ ಪರವಾಗಿ ಒಂದು ಒಳ್ಳೆಯ ನ್ಯೂಸ್ನ ಮಾಡ್ತಾಯಿದೆ. ಮತ್ತು ಅನ್ಯಾಯ ಅತ್ಯಾಚಾರ ವಿರುದ್ಧ ಏನಪ್ಪ ಅಂದ್ರೆ ಯಾವುದೇ ಬೆದರಿಕೆ ಇಲ್ಲದೇ ಕೂಡ ನ್ಯೂಸ್ ಮಾಡ್ತಾಯಿದೆ. ಹಾಗಾಗಿ ಇನ್ನು ಮುಂದಿನ ದಿನಗಳಲ್ಲಿ ಕೂಡ ಸ್ವ ಇದೇ ರೀತಿ ಬೆಳೀಲಿ ಅಂತ ಭಾವಿಸ್ತೀನಿ.
ಎಲ್ಲರಿಗೂ ನಮಸ್ಕಾರಗಳು. ನನ್ನ ಹೆಸರು ಏಕನಾಥ್, ಭಾಲ್ಕಿ ತಾಲೂಕಾಧ್ಯಕ್ಷರು, ಬೆಳೆ ಸಮೀಕ್ಷೆಗಾರ ತಂಡ ಭಾಲ್ಕಿ. ಇದು Vartha Bharati ಅಂದರು ಇಪ್ಪತ್ತೆರಡು ವರ್ಷಗಳಿಂದ ನಿರಂತರವಾಗಿ ನಡ್ಕೊಂಡು ಬಂದಿದೆ. ಇಪ್ಪತ್ತ್ಮೂರನೇ ಸಾಲಿನಲ್ಲಿ ಕ ಚಾಲ್ತಿಯಲ್ಲಿದೆ ಇವಾಗ. ಇದು ನ್ಯೂಸ್ ಪೇಪರ್ ಖಾಲಿ ಓನ್ಲಿ ನ್ಯೂ ಮೊಬೈಲ್ನಲ್ಲಿ ಅಷ್ಟೇ ಇದೆ. ಇದು ನಾವು ಮೊಬೈಲ್ನಲ್ಲಿ ಅಷ್ಟೇ ನೋಡುತ್ತಿದ್ದೆವು. ಇದನ್ನು ಪತ್ರಿಕೆಯ ಮುಖಾಂತರ ನಮ್ಮಲ್ಲಿ ಬಂದರೆ ಅದನ್ನು ಮನೇಲಿ ಇಟ್ಕೊಳ್ಳೋಕ್ಕೆ ನಾವು ಸಮ ಅನುಕೂಲ ಆಗ್ತದೆ. ಆಮೇಲೆ ಇದು ಹೆಂಗಂದ್ರೆ ನ್ಯೂಸ್ ಪತ್ರಿಕೆ ಅಂದ್ರೆ ಓನ್ಲಿ ನಮ್ಮಲ್ಲಿ ಹೆಂಗೆ ರೈತರ ಪರವಾಗಿದೆ ಇದು. ಅಂದ್ರೆ ಈಗ ನಾವು ಬೆಳೆ ಸಮೀಕ್ಷೆ ತಂಡದಿಂದ ಮಾತಾಡ್ತೀನಿ ಅಂದ್ರೆ ಇದು ಭಾಳಷ್ಟು ಎಲ್ಲರಿಗೂ ಅನುಕೂಲ ಮಾಡೋಂಗಾಗಿದೆ. ಅದು ದೀನ ದಲಿತರ ಪರವಾಗಿದೆ. ಇದು ಯಾವುದೇ ರಾಜಕೀಯ ಪ್ರಭಾವ ಇಲ್ಲ ಇದ್ರ ಮೇಲೆ. ಇದು ಎಲ್ಲ ನಿಷ್ಪಕ್ಷಪಾತವಾಗಿ ಇದನ್ನು ನಡ್ಕೊಂಡು ಹೊಂಟಿದೆ. ಇದನ್ನು ಮೀಡಿಯಾನಲ್ಲಿ ಬರುವುದು ಮತ್ತು ಪತ್ರಿಕಾ ಮುಖಾಂತರ ನಮ್ಮ ಬೀದರ್ ಜಿಲ್ಲೆಗೆ ಬಂದರೆ ನಮಗೆ ಮುಂದೆ ಒಂದು ದಿನಗಳಲ್ಲಿ ತುಂಬ ಅನುಕೂಲ ಆಗುತ್ತೆ ಅಂತ ಕೇಳ್ಕೊಳ್ತೇನೆ. ಇದು ಯಾಕಂದರೆ ಇದು ಯಾವುದೇ ತರಹದ ಇದು ಶೋಷಣೆಗೊಳಗಾಗ ಶೋಷಣೆಗೊಳಗಾಗ್ತಾರಲ್ಲ ಅಂಥ ಜನಗಳ ಪರವಾಗಿದೆ ನ್ಯೂಸ್ ನ್ಯೂಸ್ ಇದೆ ಇದು.
VarthaBharati ದಿನಪತ್ರಿಕೆ ಕನ್ನಡಿಗರ ಮಧ್ಯೆ ಆಶಾಕಿರಣದಂತೆ ಇವತ್ತು ತನ್ನ ಅಸ್ಮಿತೆಯನ್ನು, ಅಸ್ತಿತ್ವವನ್ನು ಬೆಳೆಸಿಕೊಂಡಿದೆ. ಇಂದಿನ ದಿನಮಾನಗಳಲ್ಲಿ ಪತ್ರಿಕೆಗಳು, ಮಾಧ್ಯಮ ನಿಷ್ಪಕ್ಷಪಾತ ಅನ್ನತಕ್ಕಂಥ ಪದವನ್ನು ತನ್ನ ಶಬ್ದಕೋಶದಿಂದ ತೆಗೆದುಬಿಟ್ಟಂತಹ ತೆಗೆದುಬಿಟ್ಟಂತೆ ನಿರ್ಮಾಣವಾಗಿದೆ. ಎಲ್ಲ ಮಾಧ್ಯಮಗಳು ಪಕ್ಷಪಾತಿಗಳಾಗಿ ಇವತ್ತು ವರ್ತಿಸುತ್ತಿವೆ. ಇಂತಹದರ ಮಧ್ಯೆ ಜನರ ಧ್ವನಿಯಾಗಿ, ಸಾಮಾನ್ಯರ ಧ್ವನಿಯಾಗಿ, ಶೋಷಿತರ ಧ್ವನಿಯಾಗಿ, ಧ್ವನಿ ಇಲ್ಲದವರ ಧ್ವನಿಯಾಗಿ ಒಂದು ಮಾಧ್ಯಮ ಎದ್ದು ನಿಂತಿದ್ದು ಕನ್ನಡಿಗರ ಪಾಲಿಗೆ ಹೆಮ್ಮೆಯ ವಿಷಯ. ಅಂಥದ್ದೊಂದು ಕೆಲಸ VarthaBharati ಕನ್ನಡಿಗರ ಮಧ್ಯೆ ಮಾಡುತ್ತಾ ಬಂದಿದೆ. ಇಂತಹ ಮಾಧ್ಯಮಗಳ ಅವಶ್ಯಕತೆ ಪ್ರಜಾತಂತ್ರದಲ್ಲಿ ತುಂಬ ತುಂಬಾ ಇರುತ್ತದೆ. ಈ ಕಾರಣಕ್ಕಾಗಿಯೇ ಅಲಿಖಿತವಾಗಿ ಈ ಒಂದು ನಂಬಿಕೆ ಬೇರೂರಿದೆ ಭಾರತದಲ್ಲಿ. ರಾಜ್ಯದ ಮೂರು ಸ್ತಂಭಗಳು, ಶಾಸಕಾಂಗ, ಕಾರ್ಯಾಂಗ ಹಾಗೂ ನ್ಯಾಯಾಂಗದಂತೆಯೇ ಪತ್ರಿಕಾರಂಗ ಎಂದು ಹೇಳಲ್ಪಡುತ್ತಿತ್ತು. ಇಷ್ಟೊಂದು ಗೌರವ ಘನತೆಯ ಸ್ಥಾನಮಾನ ಹೊಂದಿದ ಮಾಧ್ಯಮ ಭ್ರಷ್ಟ ಹಾಗೂ ಪಕ್ಷಾತೀತವಾಗಿದ್ದು ದುರಂತಕರ. ಇಂತಹ ದುರಂತಕರ ಸಮಯ ಕಾಲಘಟ್ಟದಲ್ಲಿ ವಾರ್ತಾಭಾರತಿಯಂತಹ ಸ್ವತಂತ್ರ ಪತ್ರಿಕೆ ಬೆಳೆದು ಕನ್ನಡಿಗರ ಧ್ವನಿಯಾಗಿರುವುದು ಕನ್ನಡಿಗರಿಗೆ ಸಂತಸದ ವಿಷಯ.
Varthabharati ಪತ್ರಿಕಾ ಸುದ್ದಿ ಸುಮಾರು ಕರ್ನಾಟಕ ರಾಜ್ಯದಲ್ಲಿ ಇಪ್ಪತ್ತೆರಡು ವರ್ಷವನ್ನು ಪೂರ್ಣಗೊಳಿಸಿ ಇಪ್ಪತ್ತ್ಮೂರನೇ ವರ್ಷಕ್ಕೆ ಕಾಲಿಡುತ್ತಿದೆ. ಅದಕ್ಕೆ ನಮ್ಮ ಸಾರ್ವಜನಿಕರಿಂದ ಶುಭ ಹಾರೈಕೆ. ಕರ್ನಾಟಕ ರಾಜ್ಯದಲ್ಲಿ ಸುಮಾರು ದಿವಸಗಳಿಂದ ಅನೇಕ ಸಾರ್ವಜನಿಕ ಸಮಸ್ಯೆಗಳು, ಕುಂದುಕೊರತೆಗಳನ್ನು ಈ ಎತ್ತಿ ಹಿಡಿದು ಸಾರ್ವಜನಿಕರಿಗೆ ಅನುಕೂಲವಾಗುವ ಹಿತದೃಷ್ಟಿಯಿಂದ ಒಳ್ಳೆ ಒಳ್ಳೆ ಸುದ್ದಿಗಳನ್ನು ಪ್ರಸಾರ ಮಾಡಿಕೊಂಡು ಬರುತ್ತಿದೆ. ಕರ್ನಾಟಕ ರಾಜ್ಯ ಹಾಗೂ ಬೀದರ್ ಜಿಲ್ಲೆಯಲ್ಲಿ ಅತಿ ಉತ್ತಮವಾಗಿ ಕಾರ್ಯನಿರ್ವಹಿಸ್ತಿದೆ. ಇದಕ್ಕೆ ನಾವು ಸಾರ್ವಜನಿಕರಿಂದ ಶುಭ ಹಾರೈಸುತ್ತೇವೆ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಅಜಯ್. ನಾನು ಹುಮ್ನಾಬಾದ್ ತಾಲೂಕಿನವನು. Vartha Bharati ಪತ್ರಿಕೆಯು ಇಪ್ಪತ್ತೆರಡು ವರ್ಷ ಮುಗಿಸಿ ಇಪ್ಪತ್ತ್ಮೂರನೇ ವರ್ಷದಲ್ಲಿ ಕಾಲಿಡ್ತಾ ಇದೆ. ಅದಕ್ಕೆ ನಾನು ಶುಭ ಕೋರುತ್ತೇನೆ.